ಡೆಡ್ಲಿಯಾಗೇ ಇತ್ತು ಹೀರೋ ಇನ್ಕ್ಲೂಡಿಂಗ್ ಹೀರೋಯಿನ್ ಎಲ್ಲರೂ ಸೇರಿಕೊಂಡು ಬಾರಿಸ್ತಾನೆ ಇದಾರೆ ಎಲ್ಲೋ ಆ್ಯಕ್ಷನ್ ಸೀನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಸೊ ಒಂದು ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ಮೂವಿ ಅನ್ನೋದು ಗೊತ್ತಾಗುತ್ತೆ ಆಫ್ಕೋರ್ಸ್ ಅದು ಲವ್ ಸ್ಟೋರಿ ಇದೆ ಅನ್ನೋದು ತೋರಿಸಿದ್ದಾರೆ ಟೀಸರಲ್ಲಿ ಸೊ ತಂಡಕ್ಕೆ ಆಲ್ ದಿ ಬೆಸ್ಟ್ ಒಳ್ಳೆಯದಾಗಲಿ ಆ್ಯಂಡ್ ಸಿನಿಮಾ ಮಾಡಿದ ಮೇಲೆ ಒಂದು ವೆರಿ ಇಂಪಾರ್ಟೆಂಟ್ ಹಂತ ಅಂದರೆ ಡಿಸ್ಟ್ರಿಬ್ಯೂಷನ್ ಸೊ ಆ ಹಂತದಲ್ಲಿ ನಮ್ಮ ಪ್ರಶಾಂತ್ ಸರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ ಫಸ್ಟ್ ಟೈಮ್ಗೆ ಸೊ ಅವ್ರಿಗೂ ಒಳ್ಳೆಯದಾಗ್ಲಿ ಯಾಕಂದರೆ ಅದು ವೆರಿ ಇಂಪಾರ್ಟೆಂಟ್ ಹಂತ ಅದು ಯಾಕಂದ್ರೆ ನಾನು ನನ್ನ ಅನುಭವದಲ್ಲಿ ಸಿನಿಮಾ ಮಾಡಿಬಿಡ್ಬೋದು ಆ ರಿಲೀಸ್ ಅನ್ನೋದಿದೆಯಲ್ಲ ಅದು ತುಂಬ ತುಂಬ ಕಷ್ಟ ಆ್ಯಂಡ್ ಆ ಟಾಪಿಕ್ ಬಂತು ಒಂದು ಎರಡು ಮಾತಾಡ್ತೀನಿ ನಾನು ಸರ್ ನೀವು ಕಂಟೆಂಟ್ ಅಂದ್ರಿ ವೇಲು ಸರ್ ಅಂತ ಹೇಳಿದರು ಸೊ ಕೊರೋನಾ ಆದಮೇಲೆ ದೊಡ್ಡ ಮಾರಕ ನಮ್ಮ ಇಂಡಸ್ಟ್ರಿಗೆ ಆಗಿದೆ ಅಂದರೆ ಅದು ಅಂದರೆ ಫ್ರೀ ಇಂಟರ್ನೆಟ್ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟ್ರಾಗಿದೆ ಫ್ರೀ ಇಂಟರ್ನೆಟ್ ಸೊ ಅದು ಇವಾಗ ಏನು ಚೇಂಜಸ್ ಮಾಡೋಕ್ಕಾಗಲ್ಲ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ ಅನ್ಲಿಮಿಟೆಡ್ ಜಿ ಬಿ ಡೇಟಾ ಸಿಗುತ್ತೆ ಸೊ ಅದಾದಮೇಲೆ ಓ ಟಿ ಟಿ ಅವು ಕೊರೋನಾ ಟೈಮಲ್ಲಿ ಬೂಮ್ ಆಯಿತು ಸೊ ಅದು ಏನು ಮಾಡೋಕ್ಕಾಗಲ್ಲ ಎಕ್ದಮ್ ಲೀಗಲ್ ಅದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಅನ್ನೋದು ಸೊ ನಾನು ನೋಡಿದಾಗೆ ದೊಡ್ಡ ಮಾರ್ಕ್ ಆಗಿ ನಿಂತಿದೆ ಅಂದರೆ ಪೈರೇಸಿ ಬೆಳಿಗ್ಗೆ ಶೋ ಬೆಳಿಗ್ಗೆ ಶೋ ಆಗ್ತಿದ್ದಾಗೆ ಮಧ್ಯಾಹ್ನದೊಳಗೆ ಅದು ಮೊಬೈಲಲ್ಲಿ ಇರುತ್ತೆ ಟೆಲಿಗ್ರಾಮಲ್ಲಿ ಅದು ಯಾವುದೇ ಸಿನಿಮಾ ಇರ್ಬೋದು ಚಿಕ್ಕದಿಂದ ದೊಡ್ಡ ಸಿನಿಮಾ ಎಲ್ಲಾನು ಅದು ಬೇರೆ ಬೇರೆ ಎಂ ಬಿ ಎಲ್ ಕೊಟ್ಟಿರ್ತಾನೆ ಅವನು ಫೈಲ್ ಸೊ ದೊಡ್ಡ ಮಾರಕ ಅದಾಗಿದೆ ಸೊ ಇದ್ರ ಬಗ್ಗೆ ಆಕ್ಚುಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿ ಸರ್ಕಾರದಿಂದ ಇದನ್ನ ತಡೆ ಹಾಕಕ್ಕೆ ಏನೋ ಒಂದು ವ್ಯವಸ್ಥೆ ಹಾಕ್ಬೇಕು ಅನ್ನೋದು ನನ್ನ ವಿನಂತಿ ಯಾಕಂದ್ರೆ ದೊಡ್ಡ ಚರ್ಚೆ ಆಗ್ಲೇಬೇಕು ಅಬ್ವಿಯಸ್ಲಿ ಪ್ರೆಸ್ ನೀವು ಮೀಡಿಯಾ ಎಲ್ಲಾನು ಸಪೋರ್ಟ್ ಮಾಡಲೇಬೇಕು ದೊಡ್ಡ ಒಂದು ಅಲೆ ಇದ್ರೇನೆ ಇದು ಸಾಧ್ಯ ಕೆಂಪು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಅಲ್ಲೇ ಟ್ರೈ ಮಾಡಿದ್ದಾರೆ ಇದ್ರ ಬಗ್ಗೆ ಸೊ ಇದೊಂದು ಕಬ್ ಆಯಿತು ಅಂದರೆ ಈ ಒಂದು ಸಮಸ್ಯೆ ಫಿಫ್ಟಿ ಪರ್ಸೆಂಟ್ ಸಮಸ್ಯೆ ಸಾಲ್ವ್ ಆಗುತ್ತೆ ಯಾಕೆ ಅಂತಂದ್ರೆ ಕಂಟೆಂಟ್ ಅಂತ ಹೇಳಿದ್ರಿ ಸರ್ ನೀವು ಮೊದಲೆಲ್ಲ ಆವ್ರೇಜ್ ಸಿನ್ಮಾ ಆವರೇಜ್ ಸಿನ್ಮಾನು ಮಿನಿಮಮ್ ಇಪ್ಪತ್ತೈದು ದಿನ ಥಿಯೇಟ್ರಲ್ಲಿ ಇರ್ತಾ ಇತ್ತು ಇವಾಗ ಜನರು ಡಿಸೈಡ್ ಆಗ್ತಿದ್ದಾರೆ ಯಾವ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಯಾವ ಸಿನಿಮಾನ ಮೊಬೈಲಲ್ಲಿ ನೋಡಬೇಕು ಯಾವ ಸಿನಿಮಾನ ಓಡಿಟಲ್ಲಿ ನೋಡಬೇಕು ಅಂತ ಎಲ್ಲ ಡಿಸೈಡ್ ಆಗ್ಬಿಟ್ಟಿದ್ದಾರೆ ಸೊ ಯಾಕೆ ಸಾಧ್ಯ ಇದೆ ಅಂತಂದ್ರೆ ಪೈರೇಸಿ ಮೊಬೈಲಲ್ಲಿ ಸಿಗ್ತಾ ಇದೆ ಸಿನ್ಮಾಗಳು ಈಸಿಯಾಗಿ ಸೊ ಇದೊಂದು ವ್ಯವಸ್ಥೆಗೆ ಬಂದರೆ ಲೈನ್ ಬಂದರೆ ಸೊ ಫಿಫ್ಟಿ ಪರ್ಸೆಂಟ್ ಕರ್ಬ್ ಆಗುತ್ತೆ ಅಂತ ನನ್ನ ಇದು ಇಂಡಸ್ಟ್ರಿ ಇಂಪ್ರೂವ್ ಆಗಕ್ಕೆ ಇಲ್ಲ ಹಾ ಸ್ಟ್ರಾಂಗಾಗಿ ಆಗ್ಬೇಕು ಹೌದು

ಆಡಿಯನ್ಸ್ ಎಲ್ಲರೂ ಥಿಯೇಟರ್ ದಯವಿಟ್ಟು ಸಿನಿಮಾ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತ ಧನ್ಯವಾದಗಳು ಸೊ ಹಾಗಾಗಿ ಎಲ್ಲ ನಿಂತ್ಕೊಂಡು ಒಂದು ರೆಸ್ಪೆಕ್ಟ್ಫುಲ್ ಆಗಿ ಅಂತ ಹಾಗಾಗಿ ನಿಂತ್ಕೊಂಡು ಎಲ್ಲ ಫಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ನನಗೆ ಗೊತ್ತು ಬಟ್ ಎದ್ ನಿಂತ್ಕೊಂಡು ಆಮೇಲೆ ಕೂತ್ಕೊಂಡ್ರೆ ಬೆಸ್ಟ್ ಅಂತೇಳಿ ಕುತ್ಕೊಂಡೆ ಮತ್ತೆ ನನ್ನ ಹೆಸರು ಅಖಿಲ್ ಅಂತ ನಾನು ಬಿಫೋರ್ ನವಲೇರಿ ಅಂತ ಸಿನಿಮಾ ಮಾಡಿದ್ದೀನಿ ಹಾಗೆ ವಸುಂಧರಾ ದೇವಿ ಅಂತ ಮಾಡಿದ್ದೀನಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಮ್ಮ ಪ್ರಶಾಂತ ಅಣ್ಣನೇ ನಮ್ಮ ಪ್ರಶಾಂತ ಅಣ್ಣಂಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಈ ಸಿನಿಮಾ ಸಿಗಬೇಕು ಅಂತ ಅಂದ್ರೂ ಅವರೇ ಕಾರಣ ನಾನು ಆಲ್ರೆಡಿ ಹೆಲ್ತ್ ಇಶ್ಯೂ ಇಂದ ಕ್ವಿಟ್ ಮಾಡಿದ್ದೆ ಸಿನಿಮಾ ಇಂಡಸ್ಟ್ರಿನೇ ಆ ಟೈಮಲ್ಲಿ ಒಂದಿದೆ ಮಾಡು ಅಂತೇಳಿ ಕೊಟ್ಟಿದ್ದು ಕರ್ಕೊಂಡ್ಬಂದಿದ್ದು ಅವರೇ ಆಗ್ತೀರ್ಗ ಹಾಗೆ ಡೆಡ್ಲಿ ಲವರ್ಸ್ ಅಂತೇಳಿ ಮೂವಿ ಮಾಡಿದಾಗ ಡೆಡ್ಲಿ ಲವರ್ಸ್ ಅಂದರೆ ಫಸ್ಟು ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ ಈಗ ಅಂಡರ್ ವರ್ಲ್ಡಿಗೆ ಎಂಟ್ರಿ ಕೊಡ್ತೀನಿ ಮುಂದೆ ಏನೇನಾಗುತ್ತೆ ಅದೇ ಸ್ಟೋರಿ ಇವ್ರದ್ದು ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ ಹೀರೋಯಿನ್ ಮೇಡಮ್ದು ಸೊ ಅದರಿಂದ ನೆಕ್ಸ್ಟ್ ಏನೇನಾಗುತ್ತೆ ಅನ್ನೋದೇ ಮೂವಿ ಸ್ಟೋರಿ ಅದೆಲ್ಲ ಥಿಯೇಟರ್ ಅಲ್ಲೇ ನೋಡಬೇಕು ತುಂಬಾ ಚೆನ್ನಾಗಿ ಮಾಡಿದ್ರು ನಾಗೇಂದ್ರ ಸರ್ ಕತೆ ಹೇಳಿದ್ರು ಅವಾಗ ಅರ್ಥ ಆಗಿರ್ಲಿಲ್ಲ ಸ್ಕ್ರಿಪ್ಟ್ ಕೊಟ್ಟರು ಅವಾಗಲೂ ಅರ್ಥ ಆಗಲಿಲ್ಲ ಅದು ಎಲ್ಲ ಆಮೇಲೆ ಸಿನಿಮಾ ನೋಡಿದ್ರೆ ಬೇರೆ ತರ ಇದೆ ಪೂರ್ತಿ ನೋಡಿಲ್ಲ ಇನ್ನು ನೋಡಬೇಕು ಬಟ್ ಅದೇ ಸ್ಟೋರಿ ಹೇಳಕ್ ಆಗಲ್ಲ ಅದ್ ನಾವ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಪಾಪ ಅವಾಗ್ಲೇ ಮಲ್ಟಿಲೇಯರ್ ಸೀನ್ ಒಳಗೆ ಸೀನು ಅದ್ರೊಳಗೆ ಇನ್ನೊಂದು ಸೀನ್ ಅದ್ರೊಳಗೆ ಒಂದು ಸೀನ್ ಬಿಫೋರ್ ಮಾಡಿದ್ದು ಮೂವಿ ಬೇರೆ ನಂದು ಪಂಜಾಬ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದೆ ಅದು ಬಿಟ್ಟು ವಸುಂಧರಾ ದೇವಿ ಅಂತ ಸೆಕೆಂಡ್ ಆಗಿ ಇರೋದು ಅಷ್ಟು ಸ್ಮಾಲ್ ಕ್ಯಾರೆಕ್ಟರ್ ಸೊ ಇದೆ ಸ್ಟೇಜ್ ಮೇಲೆ ಇರೋದು ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ ಅದ್ರಲ್ಲಿ ಮಾತಾಡ್ತೀನಿ ಅದು ಪಾತ್ರ ಅದೇ ಸರ್ ನಾನು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿರ್ತೀನಿ ಕಳ್ತನ ಮಾಡಿಕೊಂಡು ಇದ್ದಾಗ ಅದೇ ಹೀರೋಯಿನ್ ಅಲ್ಲಿ ಫ್ಲಾಶ್ ಬ್ಯಾಕ್ ಅಲ್ಲಿ ಸ್ವಲ್ಪ ಸೀನ್ ಇದೆ ಅದು ನೆಕ್ಸ್ಟ್ ಇಬ್ರು ಸಹ ಸೇರ್ಕೊಂಡು ಕಳ್ತನ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಅದು ಸಾಕಾಗಲ್ಲ ಅಂಡರ್ ವರ್ಲ್ಡ್ ಎಂಟ್ರಿ ಕೊಡ್ತೀವಿ ಅದೇ ಸರ್ ಸಿನಿಮಾ ಅದು ಪಿಕ್ಚರ್ ಮಾಡೋದೇನೇ ಗೊತ್ತಾಗುತ್ತೆ ಹಾ ಸರ್ ಇಲ್ಲ ಕಳ್ತನ ಮಾಡುವಾಗ್ಲೇ ಸರ್ ಕಳ್ತನ ಮಾಡಕ್ ಮುಂಚೆ ಹಾ ಸರ್ ಚೆನ್ನಾಗಿದೆ ಸರ್ ಅದೇ ಸ್ವಲ್ಪ ಲ್ಯಾಪ್ರೋಸ್ಕೋಪಿ ಆಯ್ತು ನನಗೆ ಅದೇ ಟೈಮಲ್ಲಿ ಅದಕ್ಕೆ ನಾನು ಡಬ್ಬಿಂಗ್ ನಂದ್ ವಾಯ್ಸ್ ಕೂಡ ಕೊಡಕ್ಕಾಗಲಿಲ್ಲ ಸರ್ ಸಿನಿಮಾ ಕಂಟಿನ್ಯೂ ಮಾಡ್ತೀನಿ ಸರ್ ಅದೇ ಪ್ರಶಾಂತ್ ಸರ್ ಈಗ ಅವರು ಒಂದು ಮೂವಿ ಪ್ಲಾನ್ ಮಾಡ್ತಾ ಇದ್ದಾರೆ ಸೊ ಇಬ್ರು ಸೇರಿ ಮಾಡಬೇಕು ಅಂತ ಇದ್ದಾರೆ ಸರ್ ಸರ್ ಮನ್ಸು ಅದು ಸಿನಿಮಾದಲ್ಲಿ ಕದ್ದಿದೆ ಸರ್ ಸಿನಿಮಾದಲ್ಲಿ ಅದು ಬಿಟ್ಟರೆ ಇಡೀ ಟೀಮಲ್ಲಿ ಸರ್ ಭಾಸ್ಕರ್ ಸರ್ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಅದೇ ನಾನ್ ಮಾಡ್ತಿರೋ ತುಂಬಾ ನರ್ವಸ್ ಆಗ್ತಿದೆ ಭಾಸ್ಕರ್ ಸರ್ ವಿನೋದ್ ಸರ್ ಪ್ರೇಮ ಮೇಡಮ್ ಹೀರೋಯಿನ್ ಇವರೆಲ್ಲ ನನಗೆ ತುಂಬಾ ಚೆನ್ನಾಗಿ ಧೈರ್ಯ ತುಂಬಿದ್ರು ಸರ್ ಅವಾಗ ಸ್ವಲ್ಪ ಮಾಡಕ್ಕಿದೈತೆ ಅದರಲ್ಲೂ ನಾಗೇಂದ್ರ ಸರ್ ನಾಗೇಂದ್ರ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಕತೆ ಹೇಳ್ತಾರೆ ಹೇಳ್ತಾ ಹೇಳ್ತಾರ ಅರ್ಥನೇ ಆಗ್ತಿಲ್ಲ ನನಗೆ ಹೋದ್ರು ಹೋದ್ರು ಎಷ್ಟು ಸತಿ ಕೇಳಿದ್ರು ಅರ್ಥ ಆಗ್ತಿಲ್ಲ ಕೇಳಿ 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 ಆಮೇಲೆ ಫೈನಲ್ ಆಗಿ ಅರ್ಥ ಆಯ್ತು ಅದು ಪೂರ್ತಿ ಅದಾದ್ಮೇಲೆ ತನು ಮೇಡಮ್ ಅವರು ಕೂಡ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಪ್ರೇಮ ಮೇಡಮ್ ಅಂತೂ ನಾನು ಅವ್ರಿಗೆ ಹೇಳಂಗೆ ಇಲ್ಲ ಅಷ್ಟು ನಂಗೆ ಸಪೋರ್ಟ್ ಮಾಡಿದ್ದಾರೆ ಸೊ ಆಮೇಲೆ ಲೋಕೇಶ್ ಸರ್ ಲೋಕೇಶ್ ಸರ್ ಎಲ್ಲೇ ಹೋದ್ರು ನಾವು ಮಂಚಿನ ಮೇಲೆ ಡ್ಯಾಮಿ ಹೋಗ್ತಿದ್ವಿ ಸರ್ ಅಲ್ಲಿ ಪ್ರತಿ ಸತಿ ಅಲ್ಲಿ ಆಕ್ಚುಲಿ ಪೊಲೀಸ್ ಬಂದ್ಬಿಡೋರು ಪ್ರತಿ ಸತಿ ಅವ್ರು ಮಾತಾಡ್ ಮಾತಾಡ್ ಕಳ್ಸೋರು ಅವರು ಕೂಡ ಆಕ್ಟ್ ಮಾಡಿದ್ದಾರೆ ಇದರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ರು ಹಾಗೆ ಇನ್ನೊಂದೇನು ಅಂದ್ರೆ ನಮ್ಮ ಲಹರಿ ವೇಲು ಸರ್ ಲಹರಿ ವೇಲು ಸರ್ ಶೂಟ್ ನೋಡಕ್ ಆಗಿಲ್ಲ ನನಗೆ ಹೆಸರು ಕೇಳಿದ್ದೆ ಸರ್ ಸಂಸ್ಥೆದು ಇದಾಗ್ಲಿ ನಾನು ಕೇಳಿದ್ದೆ ಇದುವರೆಗೂ ನಿಮ್ಮ ನೋಡಿರಲಿಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಸರ್ ಆಕ್ಚುಲಿ ನಿಮ್ಮ ಜೊತೆ ವರ್ಕ್ ಮಾಡಿದ್ ನನಗೆ ತುಂಬಾನೇ ಖುಷಿ ಇದೆ ಸರ್ ಆಮೇಲೆ ವಿನೋದ್ ಸರ್ ಸರ್ ವಿನೋದ್ ಸರ್ ಸುಮಾರು ಮೂವೀಸ್ ಮಾಡಿದ್ದಾರೆ ಹೌದು ಸರ್ ಅದು ನಿಜನೇ ವಿನೋದ್ ಸರ್ ಹೇಳ್ಬೇಕು ಅಂದ್ರೆ ಅವರು ಕೂಡ ತುಂಬಾ ಒಳ್ಳೆ ಆಕ್ಟರ್ ಸರ್ ಅವರು ಬಿಫೋರ್ ಸಿನಿಮಾ ಮಾಡಿದ್ದಾರೆ ತುಂಬಾನೇ ಅವರು ಸಪೋರ್ಟಿವ್ ಆಗಿದ್ರು ಸರ್ ಎಸ್ ಉಮೇಶ್ ಸರ್ ಅವ್ರ ಬಗ್ಗೆ ಏನು ಹೇಳಕ್ ಆಗಲ್ಲ ಅವರೇ ನನಗೆ ಈ ಚಾನ್ಸ್ ಸಿಗ ಕಾರಣನೇ ಅವರು ಫೋಟೋ ನೋಡ್ಬಿಟ್ಟು ಈ ಹುಡುಗನೇ ಇರ್ಲಿ ಫಿಕ್ಸ್ ಇರ್ಲಿ ಅಂತ ಹೇಳ್ಬಿಟ್ಟು ಅವರೇ ನನಗೆ ಸೆಲೆಕ್ಟ್ ಮಾಡಿದ್ದು ಹಾಗೆ ನಮ್ಮ ಪ್ರಶಾಂತ್ ಬ್ರದರ್ ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ರು ಸರ್ ಸರ್ ಥ್ಯಾಂಕ್ ಯು ಸೊ ಮಚ್ ಎಸ್ ಅವರು ನಾಗೇಂದ್ರ ಅವ್ರ ಜೊತೆ ಮಾಡಿ ತಿಳ್ಕೊಂಬ ಕತೆ ಹೇಳಿದಾಗ ತುಂಬಾ ಚೆನ್ನಾಗಿದೆ ಅನಿಸ್ತು ಕತೆ ಅಂದರೆ ಇವತ್ತಿನ ಸಮಾಜದಲ್ಲಿ ಈ ಜನ್ರೇಷನ್ನಲ್ಲಿ ತಂದೆಯಾದಂಥವರು ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದೊಂದು ಪಾಯಿಂಟ್ ಔಟ್ ಇದೆ ಇದರಲ್ಲಿ ತಂದೆ ತಂದೆಯಾದರೂ ಎರಡನೇ ಮದುವೆ ಆಗಿ ವಯಸ್ಸಿಗೆ ಬಂದಿರೋ ಮಕ್ಕಳಿಗೆ ಮದುವೆ ಮಾಡಿದಿರಾ ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ಆ ಹೆಣ್ಣು ಮಕ್ಕಳು ಏನಾಗ್ತಾರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅನ್ನೋದಕ್ಕೆ ಒಂದು ಸುರುಳಿ ಕತೆ ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ನೋಡಿ ಧನ್ಯವಾದ ನಮ್ ಡಿ ಸಿ ಎಂ ಅವ್ರು ಹೇಳಿದ್ದಾರೆ ಸರ್ ಡೈಲಾಗು ಇಲ್ಲ ಸರ್ ಅವ್ರು ಹೇಳ್ಬಿಟ್ಟಿದ್ದಾರೆ ನಿನ್ನೆ ಇವತ್ತೆಲ್ಲ ಪತ್ರಿಕಾ ಮಿತ್ರರು ಬರೆದಿದ್ದಾರೆ ಸೊ ಹಾಗಾಗಿ ಆ ಡೈಲಾಗ್ ಎಲ್ಲ ನಾವು ರಿಪೀಟ್ ಸರ್ ಹಂಗೇನ್ ಹೇಳಿದ್ರಿ ಇಲ್ಲ ಸರ್ ಸರ್ ನೋಡಿ ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗಿರಬೇಕು ಅದಂತೂ ಸತ್ಯ ನಾವೆಲ್ಲ ಒಟ್ಟಿಗಿದ್ದೀವಿ ಇವತ್ತು ಸಿನಿಮಾ ನಮ್ಮ ಪಿ ಆರ್ ಒ ಅಂತ ಹೆಂಟ್ರೆ ಭಾಳ ದುಃಖ ಆಯ್ತು ನನಗೆ ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ ಸಕ್ಸಸ್ ರೇಟ್ ಕಮ್ಮಿ ಆಗಿದೆ ನಿರ್ಮಾಪಕ ಇಲ್ಲ ಯಾವ್ದು ಸಿನಿಮಾ ಬಂದರೂ ಕೂಡ ಎರಡು ಎರಡು ತಿಯೇಟ್ರು ಮೂರು ತೇಟ್ರು ಒಂದು ಶೋ ಎರಡು ಶೋ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸೊ ಇದು ನಿಜವಾಗೂ ಕೂಡ ಇದು ಬಹಳ ಎಲ್ಲ ಕೂತಿ ಮಾತಾಡ್ಬೇಕಂತ ವಿಷಯ ಇದು ಫಿಲಮ್ ಚೇಂಬರ್ ಇರ್ಬೋದು ಎಲ್ಲ ನಟರು ಇರ್ಬೋದು ನಟಿಯರು ಇರ್ಬೋದು ಆ ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಕೂತಿ ಇದನ್ನು ಚರ್ಚಿಸಬೇಕು ಎಕ್ಸ್ಪೆಷಲಿ ಮೀಡಿಯಾ ನಿರ್ಮಾಪಕರು ಹೆಂಗ್ ಸೋಲ್ತಾ ಇದ್ದಾರೆ ಅಂದರೆ ಪಾಪ ಅವರು ಒಳ್ಳೇದಾಗುತ್ತೆ ಅಂತ ಬಂದ್ಬಿಟ್ಟು ದುಡ್ಡು ಆಗ್ತಾ ಇದ್ದಾರೆ ಅದು ಒಂದು ಕೋಟಿ ಇರ್ಬೋದು ಐವತ್ತು ಲಕ್ಷ ಇರ್ಬೋದು ಐವತ್ತು ಕೋಟಿ ಇರ್ಬೋದು ಏನೇ ಇರ್ಬೋದು ಬಟ್ ಪ್ರತಿಯೊಬ್ಬರು ಸೋಲ್ತಾ ಇದ್ದಾರೆ ಇದು ಬಹಳ ದುಃಖ ಇದು ಏನಾದರೂ ಒಂದು ರೆಮಿಡಿ ಆಗಲೇಬೇಕು ನಂಬರ್ ಆಫ್ ಫಿಲ್ಮ್ಸ್ ಕಮ್ಮಿ ಆಗಲಿ ಬಟ್ ಒಳ್ಳೆ ಸಿನಿಮಾ ಬರಲಿ ಯಶಸ್ವಿ ಆಗಲಿ ಆಕೆ ದುಡ್ಡು ಬರಲಿ ನಿರ್ಮಾಪಕರಿಗೆ ಆಗಲೇಬೇಕು ಸರ್ ಇದು ಖಂಡಿತ ಸರ್ ಕ್ವಾಲಿಟಿ ಕಂಟೆಂಟ್ ಬೇಕೇ ಬೇಕಾಗುತ್ತೆ ಇಲ್ಲದೆ ಜನ ನೋಡಲ್ಲ ನಾವು ಜನನ ಸಿನಿಮಾ ನೋಡಲ್ಲ ನಮ್ಮವರು ಒಂದು ತಪ್ಪಾಗುತ್ತೆ ನಾವು ಚೆನ್ನ ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ ನಮ್ಮ ಚಲಚಿತ್ರ ಗೆಲ್ಸಿರೋದು ನಮ್ಮ ಜನನೇ ಅದ್ರಲ್ಲಿ ಎರಡನೇ ಮಾತಿಲ್ಲ ಕತೆ ಚೆನ್ನಾಗಿರಬೇಕು ತಕ್ಕನಾಗಿ ನಿರ್ಮಾಪಕರು ಹಂಗೆ ಸಿಕ್ಬೇಕು ನಿರ್ದೇಶಕರು ಹಂಗೆ ಮಾಡಬೇಕಾಗುತ್ತೆ ಹೊಸತನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್ ಇಡೀ ಪ್ರಪಂಚ ಕೈಯಲ್ಲಿದೆ ಸರ್ ಇವಾಗ ಹಾಲಿವುಡ್ಡು ಬಾಲಿವುಡ್ಡು ಎಲ್ಲ ಸಿನಿಮಾನು ಹಿಂಗ್ ನೋಡ್ಬಿಡ್ತಾರೆ ಒಂದು ಸೆಕೆಂಡ್ ನೋಡ್ಬಿಡ್ತೀವಿ ನಾವು ಅವ್ರಿ ಸಾಂಸಾರಿಕ ಚಿತ್ರವೇ ಮರ್ತೋಗಿದ್ದಾರೆ ಸರ್ ಕಾದಂಬರಿ ಮರ್ತೋಗಿದ್ದಾರೆ ಒಳ್ಳೆ ಮಾಧುರ್ಯವಾಗಿರೋ ಹಾಡುಗಳು ಬೇಕಾಗಿಲ್ಲ ನಮ್ಮವರೇ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕೊಲೆ ಮಾಡಿದ್ದಾರೆ ಕೆಲವರು ನಮ್ಮ ಜನ ಎಲ್ಲ ಮಾಡಿರೋದು ನಮ್ಮ ಇಂಡಸ್ಟ್ರಿ ಈ ಪರಿಸ್ಥಿತಿ ಬರಬೇಕಂದ್ರೆ ನಮ್ಮ ಇಂಡಸ್ಟ್ರಿಲಿ ಪ್ರಾಬ್ಲಮ್ ಇದೆ ಅದನ್ನು ನಾವು ಸೆಟ್ಲೇಟ್ ಮಾಡಿಕೊಂಡ್ರೆ ಗ್ಯಾರಂಟಿ ನಾವು ಚೆನ್ನಾಗಿರ್ತೀವಿ ಆ ವಿಷಯವಾದ ಬೇಡ ಸರ್ ದೇವರು ಒಳ್ಳೇದು ಮಾಡ್ಲಿಕ್ಕೆ ಡಿಸ್ಟ್ರಿಬ್ಯೂಷನ್ ಕೈ ಹಾಕಿದ್ದೀನಿ ತಾಡಾ ಮೂವಿ ಬೇಕಾದಂತ ಡಿಸ್ಟ್ರಿಬ್ಯೂಷನ್ ಸೊ ಕತೆ ಚೆನ್ನಾಗಿತ್ತು ಕತೆ ಚಿತ್ರಕಥೆ ಪ್ಲೇ ಡೈಲಾಗ್ ಎಲ್ಲ ನೋಡ್ಬಿಟ್ಟು ಬಟ್ ಈ ಕತೆ ಚಿತ್ರಕಥೆ ನೋಡ್ಬಿಟ್ಟು ಇದನ್ನ ಫಸ್ಟ್ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಬೇಕಂತ ನಾನು ಇದನ್ನ ತಗೊಂಡು ಡಿಸ್ಟ್ರಿಬ್ಯೂಷನ್ಗೆ ಕೈ ಹಾಕಿದ್ದೀನಿ ಸರ್ ಡಿಸ್ಟ್ರಿಬ್ಯೂಷನ್ ಅನುಭವಕ್ಕಿಂತ ನಿರ್ಮಾಣ ಅನುಭವ ಅಂತೂ ಇದೆ ನಿರ್ಮಾಣ ಮಾಡಿ ಅದನ್ನು ರಿಲೀಸ್ ಮಾಡೋ ಹಂತಕ್ಕೂ ನಾನು ತಗೊಂಡು ಹೋಗಿದ್ದೀನಿ ಸೊ ಅನುಭವ ಸ್ವಲ್ಪ ಇದೆ ಅಂದ್ಕೊತೀನಿ ಆಲ್ ಓವರ್ ಕರ್ನಾಟಕ ಸರ್ ಇಲ್ಲ ಸರ್ ಆ್ಯಕ್ಚುಲಿ ನಾನು ಬೇರೆ ಥರ ಪ್ಲಾನ್ ಮಾಡಿದ್ದೀವಿ ಕೆಲವೊಂದು ಪ್ಲಾನಿಂಗ್ ಇದೆ ಒಂದು ನೆಕ್ಸ್ಟ್ ಮಂತ್ ಬಂದಾಗ ಎಲ್ಲರೂ ಗೊತ್ತಾಗುತ್ತೆ ಸೊ ಒಂದು ಐವತ್ತರಿಂದ ನೂಟೆಂಟು ಮಾಡಬೇಕಂತ ಪ್ಲಾನ್ ಇದೆ ಥ್ಯಾಂಕ್ ಯು ಸರ್ ಹಾಗೆ ಗಿರಿ ತುಂಬಾ ಸೈಲೆಂಟ್ ಕ್ಯಾರೆಕ್ಟರ್ ಇರೋದು ರಿಯಾಲಿಟಿನಲ್ಲಿ ಬಟ್ ಇವರು ನನಗೆ ಡೆಡ್ಲಿ ಲವರ್ಸ್ ಅಂತ ಹೇಳಿದಾಗ ನಾನು ಸ್ವಲ್ಪ ಬ್ಯಾಕ್ವರ್ಡ್ ತಗೊಂಡೆ ಬಿಕಾಸ್ ನನಗೆ ಆ ಪಾತ್ರಕ್ಕೆ ಜಸ್ಟಿಸ್ ಕೊಡಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಾಗ್ಲಿಲ್ಲ ಆ್ಯಂಡ್ ದೆನ್ ರಿಸ್ಕ್ ತಗೊಂಡ್ರೇನೆ ಅಲ್ವಾ ಲೈಫು ಸೊ ಐ ಥಾಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ ಐ ಥಿಂಕ್ ನಾನು ಜಸ್ಟಿಸ್ ಮಾಡಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಡೈರೆಕ್ಟರ್ ಎಲ್ಲ ಒಪ್ಕೊಂಡಿದ್ದಾರೆ ನೀವು ಕೂಡ ಸಿನ್ಮಾ ನೋಡಿ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೋತೀನಿ ಥ್ಯಾಂಕ್ ಯು ಸೋ ಅವರೇ ಒಳ್ಳೇದಾಗ್ಲಿ ಸಿನ್ಮಾಗೆ ಹಾಗೆ ಪ್ರೇಮ ಗೌಡ ಅವರು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರೇಮ ಗೌಡ ರಾಜವೇಣಿ ಇವತ್ತು ಬಂದಿರುವಂತ ಮಾಧ್ಯಮ ಮಿತ್ರರಿಗೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಮತ್ತೆ ವೆಲ್ಕಮ್ ನಿಮಗೆ ಹಾಗೆ ಎಲ್ಲರೂ ಇವತ್ತು ಸಂಡೇ ಆದರೂ ಸಹ ನಮ್ಮ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ನಿಮ್ಮೆಲ್ರಿಗೂ ಧನ್ಯವಾದಗಳು ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿದ್ದೀನಿ ಇದು ಆ್ಯಕ್ಚುಲಿ ನನ್ನ ಕನಸಿನ ರೋಲ್ ಆಗಿತ್ತು ಈ ಥರ ಒಂದು ರೋಲ್ ಮಾಡ್ಬೇಕಂತ ನಂಗೆ ತುಂಬ ವರ್ಷಗಳಿಂದ ಆಸೆ ಇತ್ತು ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ಗಳು ನೋಡಿ ಇನ್ಸ್ಪೈರ್ ಆಗಿದೆ ನಾನು ಈ ಥರ ಕೆಡಕ್ ಆಫೀಸರ್ ರೋಲ್ ಮಾಡಬೇಕು ಅಂತ ಒಂದು ಆಸೆ ಇತ್ತು ಬಟ್ ಈ ಆಸೆನ ನೆರವೇರಿಸಿದ್ದು ಈ ಚಾನ್ಸು ಸಿಗ ಕಾರಣ ಆಗಿದ್ದು ಉಮೇಶ್ ಸರ್ ಅವರು ಅವರು ಇತ್ತೀಚಿಗಷ್ಟೇ ಕಾಲ ಆದರು ಬಟ್ ತುಂಬ ಬೇಜಾರಿದೆ ಒಂದು ಕಡೆ ಇಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ ಬಟ್ ನಾನು ಯಾವಾಗಲೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ ಅವರಿಂದನೇ ನನಗೆ ಅವಕಾಶ ಸಿಕ್ಕಿದ್ದು ನಂತರ ನಾಗೇಶ್ ಸರ್ ಕಾಲ್ ಮಾಡಿ ಕತೆನ ಬ್ರೀಫ್ ಮಾಡಿದ್ರು ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹೇಳಿದ್ರು ಆಮೇಲೆ ನಾನು ಒಪ್ಕೊಂಡೆ ಫಸ್ಟ್ ಆಫ್ ಆಲ್ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಇದ್ದಿದ್ದರಿಂದ ನಾನು ಜಾಸ್ತಿ ಏನೂ ಕ್ವಶನೇ ಮಾಡಲಿಲ್ಲ ಒಪ್ಕೊಂಡೆ ಲೋ ಬಜೆಟ್ ಲೋ ಬಜೆಟ್ ಅನ್ಕೊಂಡೆ ಅದ್ದೂರಿಯಾಗಿ ಸಿನಿಮಾ ಮಾಡಿದ್ದಾರೆ ಟೀಸರ್ ನೋಡಿದ್ರೇನೆ ಗೊತ್ತಾಗ್ತಿದೆ ಹಾಗೆ ಸೆಟ್ಟಲ್ಲೂ ಅಷ್ಟೇ ಏನೂ ಕಮ್ಮಿ ಮಾಡಿಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನ ಡೈಲಾಗ್ಸ್ ಅಂತೂ ಎಕ್ಸ್ಪೆಷಲಿ ನಾನು ತುಂಬ ಮಜಾ ಮಾಡಿದೆ ತುಂಬ ಚೆನ್ನಾಗಿ ಡೈಲಾಗ್ಸ್ ಬರೆದಿದ್ದಾರೆ ನಾಗೇಂದ್ರ ಸರ್ ಅವರು ತುಂಬ ಪಂಚಿಂಗ್ ಡೈಲಾಗ್ಸ್ ಇದೆ ನೀವು ಸಿನಿಮಾ ನೋಡುವಾಗ ಈ ಡೈಲಾಗ್ಸ್ನ ಖಂಡಿತ ಎಂಜಾಯ್ ಮಾಡ್ತೀರಾ ಅಷ್ಟ್ರ ಮಟ್ಟಿಗೆ ಡೈಲಾಗ್ ಇಲ್ಲ ಅವರೇ ಬರೆದಿರೋದು ಬೇರೆಯವ್ರದ್ದು ಅಷ್ಟು ಕಾಂಬಿನೇಷನ್ ಇರಲಿಲ್ಲ ಹೀರೋ ಹೀರೋಯಿನ್ ಜೊತೆಗೆ ಜಾಸ್ತಿ ಕಾಂಬಿನೇಷನ್ ಇದ್ದಿದ್ದು ಇಬ್ರು ಕಳ್ಳನ ಮಕ್ಳನ್ನ ಹೇಗ್ ಹಿಡಿತೀನಿ ಚೇಸ್ ಮಾಡೋದು ತಪ್ಪಿಸ್ಕೊತಾ ಇರ್ತಾರೆ ಕೊನೆಗೆ ನನ್ಗೆ ಚೆಲ್ಲೆ ಹಣ್ಣು ತಿನ್ಸು ಹೋಗ್ತಾರಾ ಇಲ್ಲ ನನ್ನ ಕೈಲಿ ಎಂಟ್ಕೊಂಡ್ರಾಗ್ತಾರ ಅನ್ನೋದು ಕ್ಲೈಮ್ಯಾಕ್ಸು ಅದನ್ನ ನೀವು ಸಿನಿಮಾದಲ್ಲೇ ನೋಡ್ಬೇಕು ಬಟ್ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ ನಾನು ತುಂಬಾ ಎಂಜಾಯ್ ಮಾಡಿದೆ ಈ ಪಾತ್ರ ಕೊಟ್ಟಿದ್ದಕ್ಕೆ ನಾಗೇಂದ್ರ ಸರ್ಗೆ ಮತ್ತೆ ಇಡೀ ತಂಡಕ್ಕೆ ಧನ್ಯವಾದಗಳು ಹೇಳ್ತೀನಿ ಕಿರಣ್ ಅವರು ಡೈಲಿ ಪಿಕಪ್ ಡ್ರಾಪ್ ಮಾಡ್ತಿದ್ರು ನಿಮ್ಗೂ ಧನ್ಯವಾದಗಳು ಆಮೇಲೆ ಈ ಸಿನಿಮಾದಲ್ಲಿ ಯಾರೆಲ್ಲ ವರ್ಕ್ ಮಾಡಿದೀರ ಎಲ್ರಿಗೂ ಒಳ್ಳೇದಾಗ್ಲಿ ಧನ್ಯವಾದ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ದೀನಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ ನನ್ನ ಹೆಸರು ಸಲ್ಗಾರ್ ವಿನೋದ್ ಅಂತ ನಮ್ದು ಅಕ್ಕಲ್ಕೋಟೆ ಸೋಲಾಪುರ್ ಡಿಸ್ಟಿಕ್ ಗಡಿನಾಡಿ ಕನ್ನಡಿಗದ ಗಡಿನಾಡಿ ಕನ್ನಡಿಗ ಏನೋ ಒಂದು ಸಿನಿಮಾಲ ಏನೋ ಒಂದು ಮಾಡಬೇಕು ಅಂದ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ ಒಂದು ಕೆಲವಾರು ಕೆಲವೊಂದು ಮೂವಿಗಳಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಇದು ಡೆಡ್ಲಿ ಲವರ್ಸ್ ಮೂವಿಗೆ ಆ್ಯಕ್ಚುಲಿ ನಾನು ಬಂದಿದ್ದು ಒಂದು ಚಿಕ್ಕ ಸ್ಮಾಲ್ ಕ್ಯಾರೆಕ್ಟರ್ಗೆ ಅಂತ ಕರೆಸಿದ್ರು ಫಸ್ಟು ವಿಲನ್ ತಮ್ಮನ್ ರೋಲ್ಗೆ ಕರೆಸಿದ್ರು ಅಲ್ಲಿ ಒನ್ ಡೇ ಶೂಟ್ ಮಾಡಿದೆ ನಾಗೇಂದ್ರ ಸರ್ ಅವರು ಇಲ್ಲಮ್ಮ ನಿನ್ಗೆ ಈ ಕ್ಯಾರೆಕ್ಟರ್ ಬೇಡ ನಿನ್ಗೆ ಬೇರೆ ಕ್ಯಾರೆಕ್ಟರ್ ಮಾಡಿಸ್ತೀನಿ ಅಂತ ಹೇಳಿ ಈ ಮೂವಿಲಿ ಮೇನ್ ವಿಲನ್ ಆಗಿ ರೋಲ್ ಕೊಟ್ರು ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸರ್ ಫಸ್ಟ್ ಟೈಮ್ ಅಲ್ವಾ ನಮ್ ಗುರುಗಳಾದ ಎಸ್ ಉಮೇಶ್ ಅವರು ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮಗಿಷ್ಟ ಬಂದಂಗೆ ಕತೆ ಬರ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವರು ಸಿಕ್ಕಿ ಕತೆ ಬರೆಯೋದು ಹಿಂಗಲ್ಲ ಈ ರೀತಿ ಬರೀಬೇಕು ಅಂತ ಹೌದು ಅವಳೇ ನನ್ನ ಹೆಂಡ್ತಿ ಸ್ಕ್ರಿಪ್ಟು ಮತ್ತು ಬದುಕು ಜಟಕ ಬಂಡಿ ಅನ್ನೋ ಸ್ಕ್ರಿಪ್ಟನ್ನ ಅವರು ನನಗೆ ಕೊಟ್ಟಿದ್ದರು ಅದನ್ನು ನೋಡಾದ ಮೇಲೇ ನಾನು ಯಾವ ರೀತಿ ಸ್ಕ್ರಿಪ್ಟ್ ಮಾಡೋದು ಅಂತ ಕಲಿತ್ಕೊಂಡೆ ಅವರ ಜೊತೇಲಿ ಕೆಲಸ ಮಾಡಿ ಒಂದಷ್ಟು ಸಿನಿಮಾಗೆ ಡೈಲಾಗ್ಸು ಬರೆದಿದ್ದೆ ನಿರ್ದೇಶನನೂ ಮಾಡಿದ್ದೆ ಈ ಸಿನಿಮಾದಲ್ಲೂ ಅವ್ರ ಕೋಆಪರೇಷನ್ ತುಂಬಾ ಇದೆ ಅದೇ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ಲೋಕೇಶ್ ಪ್ರತಿಯೊಂದು ಇದರಲ್ಲೂ ಪ್ರತಿಯೊಂದು ದಿನವೂ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಈ ಸಿನಿಮಾನ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅದಾದಮೇಲೆ ನಮ್ಮ ಪ್ರಶಾಂತ ಅಣ್ಣ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರ್ಬೋದು ಆರ್ಟಿಸ್ಟ್ಗಳಿರ್ಬೋದು ಇಲ್ಲಿವರೆಗೂ ಬಿಡುಗಡೆ ನೋಡ್ತಾ ಸಹ ಅವ್ರದೇ ಆದ ಸಂಸ್ಥೆ ತಾಂಡ ಮೂವಿ ಮೇಕರ್ಸ್ ಅದರ ಅಡಿಯಲ್ಲಿ ಬಿಡುಗಡೆ ಇದೀವಿ ಅದು ಬಿಟ್ರೆ ಇನ್ನೊಬ್ರು ರಾಜಣ್ಣ ಅಂತ ಅವರು ನಮ್ಮ ಜೊತೆ ಪ್ರತಿದಿನ ಇದ್ದು ಕಂಪ್ಲೀಟ್ ಇದು ನನ್ನ ಎರಡನೇ ಸಿನಿಮಾ ಸುಮಾರು ಒಂದು ಇಪ್ಪತ್ತೆಂಟು ದಿವಸಗಳ ಕಾಲ ಶೂಟಿಂಗ್ ಮಾಡಿದ್ದೀವಿ ಬೆಂಗಳೂರು ಸಿಟಿ ಮಂಚಿನ ಬಲೆ ಡ್ಯಾಮ್ ಸುತ್ತಮುತ್ತಲು ಈ ಚಿತ್ರದಲ್ಲಿ ನಾಯಕ ನಟರಾಗಿ ಅಖಿಲ್ ಕುಮಾರು ನಾಯಕಿಯಾಗಿ ಧನುಪ್ರಸಾದ್ ಅವರು ಮತ್ತೆ ಮುಖ್ಯ ಕಳನಾಯಕನಾಗಿ ನಾಯಕನಾಗಿ ವಿನೋದ್ ಅವರು ಅವರು ಪಿ ಎನ್ಸಿ ಆಗಿ ಒಬ್ರು ಆಶಾ ಅದು ಬಿಟ್ರೆ ಬಹು ಮುಖ್ಯವಾದ ಪಾತ್ರ ಹೋಮ್ ಮಿನಿಸ್ಟರ್ ಪಾತ್ರ ನಮ್ಮಲ್ಲಿ ಅವರಿಗೆ ವೇಲು ಸರ್ ಮಾಡಿದರು ಅದು ಬಿಟ್ರೆ ನಾಯಕಿ ಫಾದರ್ ಕ್ಯಾರೆಕ್ಟರು ಭಾಸ್ಕರ್ ಸರ್ ಒಂದು ಎ ಸಿ ಪಿ ಪಾತ್ರ ಪ್ರೇಮ ಗೌಡವ್ರು ಮಾಡಿದ್ದಾರೆ ಇದು ಮುಖ್ಯ ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಇದಾವೆ ಪ್ರೇಮಿಗಳಿಬ್ರು ಒಂದು ಐಷಾರಾಮಿ ಜೀವನ ನಡೆಸೋದಕ್ಕೋಸ್ಕರ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆಗಿ ಅಲ್ಲೊಂದು ಡಗ್ ಮಾಫಿಯಾಗೆ ಸಂಬಂಧಪಟ್ಟ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮೇಯ್ನ್ ವಿಲನ್ಗೆ ಕದ್ಕೊಂಡು ಆರ್ಸಿ ಕದ್ಕೊಂಡು ಹೋದಾಗ ಆ ಮೇಯ್ನ್ ವಿಲನ್ಗೆ ಹೋಮ್ ಮಿನಿಸ್ಟರ್ ಪರಿಚಯ ಇರುತ್ತೆ ಆ ದುಡ್ಡನ್ನ ರಿಕವರಿ ಮಾಡಿಸ್ಬೇಕು ನನ್ನ ತಮ್ಮನ್ನು ಕೊಂದು ಅವನು ದುಡ್ಡು ತಗೊಂಡೋಗಿದ್ದಾನೆ ಅಂತ ಹೋಮ್ ಮಿನಿಸ್ಟರ್ ಇರ್ತಾನೆ ಹೋಮ್ ಮಿನಿಸ್ಟರ್ ಆಗ ಎ ಸಿ ಪಿಗೆ ಈ ಕೇಸನ್ನ ಹ್ಯಾಂಡಲ್ ಮಾಡೋದಕ್ಕೆ ಕೊಡ್ತಾರೆ ಹ್ಯಾಂಡಲ್ ಮಾಡೋದು ಕೊಟ್ಟಾಗ ಅವ್ರದ್ದೊಂದು ತಂಡ ಕಟ್ಕೊಂಡು ಅವ್ರು ಎಲ್ಲಿದ್ದಾರೆ ಏನು ಮಾಡ್ತಿದ್ದಾರೆ ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿ ಸ್ವಲ್ಪ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಹತ್ತು ಪರ್ಸೆಂಟ್ ಇಲ್ಲ ನೈಂಟಿ ಪರ್ಸೆಂಟ್ ಪಿಚಾರ್ ಬೇರೆ ಇದೆ ಟ್ರ್ಯಾಕ್ ಮಾಡೋಕೆ ಹೋದ್ಮೇಲೆ ಈ ಹೀರೋ ಏನು ಕದ್ಕೊಂಡವರು ಆ ದುಡ್ಡನ್ನ ದಕ್ಕಿಸ್ಕೊಂಡ್ರ ವಿಲನ್ ಮೇಲೆ ರಿವೆಂಜ್ ತಗೊಂಡ ಹೋಮ್ ಮಿನಿಸ್ಟರ್ ಕಳಿಸಿದ ಎ ಸಿ ಪಿ ಪಾತ್ರ ಅವ್ರನ್ನ ಹಿಡಿದ್ರ ಇವೆಲ್ಲಗಳು ಸಂಘರ್ಷಗಳು ಸ್ಟಾರ್ಟ್ ಆಗುತ್ತೆ ಇದೆಲ್ಲ ಒಂದು ಆರು ಆಕ್ಷನ್ ಸೀಕ್ವೆನ್ಸ್ ಎರಡು ಸಾಂಗು ಈ ಕತೆ ನಡುವೆ ಮಧ್ಯ ಇವರಿಬ್ರು ಲವರ್ಸ್ಗಳ್ ಯಾಕಾದ್ರು ಇವರಿಬ್ರು ನಡುವೆ ಅವಳು ಇಲ್ನೇಲೆ ಏನು ಅವ್ಳಗೊಳಗು ಹೆಂಗ್ ಲವ್ ಆಯ್ತು ಇವ್ರು ಯಾಕೆ ಡೆಡ್ಲಿಗಳಾದ್ರು ಇದು ಕತೆ ಲಾಸ್ಟಲ್ಲಿ ದುಡ್ಡು ದಕ್ಕಿಸ್ಕೊಂಡ್ರೆ ಏನೋದು ಅದೇ ಕ್ಯೂರಿಯಾಸಿಟಿ ಅದೇ ಕ್ಲೈಮ್ಯಾಕ್ಸ್ ಯಾರು ಸಿಗುತ್ತೆ ಯಾರಿಗೆ ಸಿಗೋಲ್ಲ ಯಾರು ಏನಾಯ್ತಾರೆ ಅದೊಂದು ಅಷ್ಟೆಂದು ಯುಗಾದಿ ಹಿಂದೆ ಮುಂದೆ ಮಾಡ್ಬೋದು ನೆಕ್ಸ್ಟ್ ಮಂತ್ ಮಾಡ ಇದು ಸೆನ್ಸಾರ್ ಮುಗ್ದಿದೆ ಯು ಬಾರ್ ಎಂದೂಟ್ಔಟ್ ಒಂದ್ ಸ್ವಲ್ಪ ಡ್ರಿಂಕ್ ಸ್ಮೋಕಿಂಗ್ ಕಾರ್ಡ್ಸ್ ಅದರಿಂದ ಯು ಬಾರ್ ಎಂದಿದೆ ಯು ಬಾರ್ ಸಿಕ್ಸ್ಟೀನ್ ಪ್ಲಸ್ ಅದು ನಮ್ಮ ಉಮೇಶ್ ಅವರು ನಮ್ಮ ಗುರುಗಳು ಕೈಲಿ ಮಾಡಿಸ್ಬೇಕು ಅಂತ ಕರ್ಕೊಂಡು ಬಂದರು ಲಾರಿ ವೇಲುವ್ರ ಬಗ್ಗೆ ಒಂದು ಮಾತು ಹೇಳಬೇಕು ನಾನು ಇವಾಗ ಶೂಟಿಂಗ್ ಸಂದರ್ಭದಲ್ಲಿ ಅವ್ರು ಹೆಂಗೆ ಕೋಪ್ರೇಷನ್ ಮಾಡಿದ್ರು ನಮಗೆ ಒಂದು ಸಲ ತಪ್ಪು ಮಾಡಿದಾಗ ಹೇಳೋಕ್ಕೆ ಭಯ ಇವ್ರಿಗೆ ರೀಟೇಕ್ ರೀಟೈಕ್ ತಗೊಳೋದಕ್ಕೆ ನಾನಿಲ್ಲಿ ವೇಲು ಅಲ್ಲ ನಾನು ಆಟರು ನೀವು ಡೈರೆಕ್ಟ್ರು ಅಷ್ಟೇ ಆಮೇಲೆ ಯಾರಾದರೂ ಫೋನ್ ಮಾಡಿದ್ರು ಅಷ್ಟೇ ನಾನು ಶೂಟಿಂಗ್ ಎಲ್ಲಿದ್ದೀನಿ ಸಾಯಂಕಾಲದ ಮೇಲೆ ಫೋನ್ ಮಾಡ್ತೀನಿ ತುಂಬಾನೇ ಕೋಪರೇಟಿವ್ ಮಾಡಿದ್ರು ತುಂಬಾನೇ ಚೆನ್ನಾಗಿ ಬಂದಿದೆ ಪಂಚಿಂಗ್ ಡೈಲಾಗ್ಸ್ಗಳು ಸಿನಿಮಾದಲ್ಲಿ ನೋಡಬೇಕು ಇವ್ರದ್ದು ಒಂದ್ ಹೇಳು ಅಂದ್ರೆ ಎರಡು ಬಿಡ್ತೀನಿ ಡೈಲಾಗ್ ಇವ್ರ್ ಕೇಳಲ್ಲೇನು ಬೇಟೆ ಮೇಲೆ ಅದನ್ನ ತುಂಡು ತುಂಡಾಗಿ ಕತ್ತರಿಸಿ ಸುಟ್ಟು ತಿನ್ನೋದಕ್ಕೆ ನಿನ್ಗೆ ಉಪ್ಪು ಖಾರ ಹಾಕಿ ಕೊಡ್ತಾಳಲ್ಲ ಆಗ ಗೊತ್ತಾಗುತ್ತೆ ಅವಳಂತ ಬೇಟೆಗಾತಿ ಅಂತ